ಜಿ ರಾಮ್ ಜಿ ಅಂದ್ರೆ ಮನರೇಗಾದಲ್ಲಿ ತಂದಿರುವಂತಹ ಬದಲಾವಣೆಗಳ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ. ಅದಕ್ಕೋಸ್ಕರ ನಾವು ಸ್ಪೆಷಲ್ ಅಧಿವೇಶನವನ್ನ ಕರೆದಿದ್ದೀವಿ. ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಗಳ ಮೇಲೆ ಮಾಡ್ತಾ ಇರುವಂತಹ ಮತ್ತು ಹಾಕ್ತಾ ಇರುವಂತಹ ಬರೆಯನ್ನ ವಿರೋಧಿಸ್ತೀವಿ. ಈ ಜಿ ರಾಮ್ಜಿ ವಿರುದ್ಧ ನಿರ್ಣಯ, ಖಂಡನಾ ನಿರ್ಣಯವನ್ನ ನಾವು ಪಾಸ್ ಮಾಡ್ತೀವಿ ಮತ್ತು ಇದರ ಸಾಧಕ ಬಾಧಕಗಳ ಬಗ್ಗೆ ಚರ್ಚೆ ಮಾಡ್ತೀವಿ ಅಂತ ಅಧಿವೇಶನ ಕರೆದಾಗಿಂದ ಒಬ್ರ ಮೇಲೆ ಒಬ್ರು ಬೈಕೊಳ್ಳೋದು, ನೀನು ದೇಶದ್ರೋಹಿ, ನೀನು ಪಾಕಿಸ್ತಾನ ಅನ್ನೋದು ಬಿಟ್ರೆ, ಒಬ್ರಿಗೊಬ್ರು ಆರೋಪ ಪ್ರತ್ಯಾರೋಪ ಮಾಡ್ಕೊಳ್ಳೋದು ಬಿಟ್ರೆ ಬೇರೆ ಏನು ಮಾಡಿಲ್ಲ. ಅದರಲ್ಲೂ ಕೂಡ ಜಿ ರಾಮ್ಜಿ ವಿಚಾರ ಚರ್ಚೆನೇ ಆಗ್ಲಿಲ್ಲ. ಅದಕ್ಕೆ ಪ್ರತಿಪಕ್ಷಗಳಾಗ್ಲಿ ಅಥವಾ ಆಡಳಿತ ಪಕ್ಷಗಳಾಗಲಿ ಅಷ್ಟು ಇಂಟ್ರೆಸ್ಟ್ ತೋರಿಸ್ದಂಗೆ ಕಾಣಲ್ಲ. ಅದರಲ್ಲೂ ನಮ್ಮ ಪ್ರತಿಪಕ್ಷ ಬಿಜೆಪಿ ಹೇಗಾದ್ರೂ ಮಾಡಿ ಈ ಜಿ ರಾಮ್ಜಿ ಬಗ್ಗೆ ಚರ್ಚೆ ನಡೀಬಾರ್ದು ಅಂತ ರಾತ್ರಿ ದಿಂಬು ಹಾಸಿಗೆ ತಗೊಂಡು ಬಂದು ವಿಧಾನಸೌಧದಲ್ಲೇ ಮಲ್ಕೊಂಡ್ಬಿಟ್ರು. ಯಾಕೆ ಅಂದ್ರೆ ಅಬಕಾರಿ ಸಚಿವರು ರಾಜೀನಾಮೆ ಕೊಡಬೇಕು ಅಂತ. ಅಬಕಾರಿ ಸಚಿವರ ವಿರುದ್ಧ ಒಂದು ಆ ಸ್ಟಿಂಗ್ ಆಪರೇಷನ್ ಏನೋ ಮಾಡಿದ್ದಾರೆ, ಆಡಿಯೋ ರಿಲೀಸ್ ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತ ದಾಖಲೆಗಳನ್ನ ಈಗಾಗಲೇ ಕೊಟ್ಟಾಗಿದೆ. ಲೋಕಾಯುಕ್ತ ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ, ಕೆಲವರನ್ನ ಸುಪರ್ದಿಗೆ ತೆಗೆದುಕೊಂಡಿದ್ದಾರೆ, ಇನ್ನು ಕೆಲವರು ಸಸ್ಪೆಂಡ್ ಆಗಿದ್ದಾರೆ. ಬಟ್ ಈ ವಿಚಾರಕ್ಕೆ ಇಡೀ ಸದನದ ಕಲಾಪವನ್ನ ಹಾಳು ಮಾಡಿ ರಾತ್ರಿನೂ ಅಲ್ಲೇ ಮಲಗಿ ಇವತ್ತು ಕೂಡ ಈ ವಿಚಾರದಲ್ಲಿ ಆರೋಪ ಪ್ರತ್ಯಾರೋಪವನ್ನ ಮಾಡಿ ಇವತ್ತಿನ ಅಧಿವೇಶನ ಮುಗಿಸ್ಬಿಟ್ರು. ಈ ಅಧಿವೇಶನದಲ್ಲಿ ಜನರ ರೊಕ್ಕ ಖರ್ಚು ಮಾಡಿ ಕುಂತು ಸುಮ್ಮನೆ ಒಬ್ರಿಗೊಬ್ರು ಆರೋಪ ಮಾಡ್ಕೊಂಡ್ರೆ ಹೊರತು ಫ್ರೂಟ್ಫುಲ್ ಆಗಿ ಒಂದು ಚರ್ಚೆನೂ ಮಾಡಿಲ್ಲ ಇವರು. ಅಷ್ಟರ ಮಟ್ಟಿಗೆ ಜನರ ಹಾ ನೀರ ಹಣವನ್ನ ನುಂಗಿ ನೀರು ಕೊಡಿದ್ರು ಒಂದ್ ಕಡೆ. ಮತ್ತೊಂದು ಕಡೆ ಅಬಕಾರಿ ಸಚಿವರ ಮೇಲೆ ಗಂಭೀರ ಆರೋಪ ಬಂದ್ರು ಕೂಡ ನಾನು ಯಾಕೆ ಕೊಡ್ ಕೊಡ್ಬೇಕು ರಾಜೀನಾಮೆ, ನಾ ಕೊಡಲ್ಲ ರಾಜೀನಾಮೆ, ಏನ್ ಸಾಕ್ಷಿ ಐತಿ ನನ್ನ ವಿರುದ್ಧ, ಸುಮ್ಮನೆ ರಾಜಕೀಯ ಮಾಡ್ತಾರಂತ ಅವರು. ಇನ್ನೊಂದು ಕಡೆ ದಲಿತರು ಅನ್ನೋ ಕಾರಣಕ್ಕೆ ಇವರೆಲ್ಲ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂತ. ಯಾರಿಗೂ ನೈತಿಕತೆ ಇಲ್ಲ, ಯಾರಿಗೂ ಜನರ ಬಗ್ಗೆ ಕಾಳಜಿ ಇಲ್ಲ, ಯಾರಿಗೂ ಜನ ಕಟ್ತಾ ಇರುವಂತ ತೆರಿಗೆ ಹಣದ ಬಗ್ಗೆನೂ ಕೂಡ ಕಿಂಚಿತ್ತೂ ಮಾನ್ಯತೆ ಇಲ್ಲ. ಇಂಥವ್ರನ್ನ ಕಟ್ಕೊಂಡು ನಾವ್ ಏನು ಮಾಡಬೇಕು ಅಂತ. ಆ ನೈತಿಕತೆ, ಆ ಬದ್ಧತೆ, ಆ ವಿಧಾನಸಭೆ, ಅದರ ಪಾವಿತ್ರ್ಯತೆ ಎಲ್ಲವೂ ಹಾಳು ಮಾಡಾಕಿದ್ದಾರೆ. ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ಆರ್ ಬಿ ತಿಮ್ಮಾಪುರ ಅವರ ಬಗ್ಗೆ ಒಂದು ಗಂಭೀರ ಆರೋಪ ಬಂದಿದೆ ಮತ್ತು ಆಡಿಯೋ ಬಂದಿದೆ. ಈ ವಿಚಾರದಲ್ಲಿ ತನಿಖೆ ನಡೀತಾ ಇದೆ. ಇಷ್ಟೆಲ್ಲ ಆದರೂ ನನಗೂ ಇದಕ್ಕೂ ಸಂಬಂಧ ಇಲ್ಲ ಅನ್ನೋ ಥರದಲ್ಲಿ ಅವ್ರು ಓಡಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ನಾವು ಅದ್ರ ಬಗ್ಗೆ ಚರ್ಚೆ ನಡೆಸ್ತೀವಿ. ಇದೇ ಕ್ಷಣದ ಸ್ಪೆಷಲ್ ಆರ್ ಬಿ ತಿಮ್ಮಾಪುರ್ ರಾಜೀನಾಮೆ ಯಾವಾಗ?